Hi hello welcome back to my YouTube channel Khushi daily vlogs. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ. ನೀವು ಚೆನ್ನಾಗೇ ಇರ್ತೀರ ಬಿಡಿ, ನಂಗೆ ಗೊತ್ತು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಮಾಡ್ತೀರಾ ಅಂದ್ಕೊಂಡಿದ್ದೀನಿ, ಮಾಡ್ತೀರಾ ನಂಗೆ ಗೊತ್ತು ಫ್ರೆಂಡ್ಸ್, ನೀವು ಮಾಡ್ತೀರ ನನಗೆ. ಹಾಗೆ ಹಿಂದಿನ ವಿಡಿಯೋ ಹೇಗೆ ಅನ್ನಿಸ್ತು ನಿಮಗೆ? ಮದುವೆ ಮುಗೀತು, ನೈಟ್ ಎಲ್ಲರೂ ಊರಿಗೆ ಕಳಿಸಿದ್ವಿ. ಮತ್ತು ನೆಕ್ಸ್ಟ್ ಡೇ ಏನಾದರೂ ಇರಬೇಕಲ್ಲ, ನೆಕ್ಸ್ಟ್ ಡೇ ಏನಾದರೂ ಮಾಡಬೇಕಲ್ಲ. ಹಾಗೆ ಅವ್ರನ್ನೆಲ್ಲ ಊರಿಗೆ ಕಳಿಸಿದ ಮೇಲೆ ನಿಮ್ಗೆ ಒಳ್ಳೆ ಸಖತ್ Entertainment ಇದೆ. ಬನ್ನಿ, ಈ ವಿಡಿಯೋದಲ್ಲಿ ಸಖತ್ Entertainment ಇದೆ, ನಿಮಗೆ ಎಂಜಾಯ್ ಆಗಿ ನಗ್ತೀರಾ, ಸಖತ್ ನಗ್ತೀರಾ. ನೋಡೋಣ ಹಾಗಾದರೆ ಯಾರ್ಯಾರು ಇದ್ದಾರೆ, ಏನೇನು ಮಾಡ್ತಾಯಿದ್ದಾರೆ ಅಂತ ಬನ್ನಿ.
ಡ್ಯೂಟಿ ಹೋಗಾಗ ಎಷ್ಟೊತ್ತಿಗೆ ಹೊಡಿತಿದ್ದೆ?
ಎಷ್ಟು ಗಂಟೆ ಎದ್ದೇಳ್ತೀರ?
ಡ್ಯೂಟಿ ಹೋಗ್ತಿದ್ದಲ್ಲ ಅವಾಗ ಎಷ್ಟೊತ್ತಿಗೆ ಉಂಟದ್ದು?
ಒಂದೊಂದ್ಸಲ ಆರು ಗಂಟೆ, ಒಂದೊಂದ್ಸಲ ಐದುವರೆ.
ಐದುವರೆ.
ಶುಕ್ರವಾರ ಸೋಮವಾರ ಆದ್ರೆ ಜಲ್ದಿ ಎದ್ದು ಮಾಮೂಲು ದಿನ ಆರು. ಕಸ ಮುಸ್ರೆ ಗಂಟೆ ಹೊತ್ತಿನ ಕಸ ಮತ್ತೆ ಅವು ಅವೆಲ್ಲ
ಪೂಜೆ ಗೀಜೆ ಉಪವಾಸ ಉಪವಾಸ ಅಂತಲ್ಲ, ಉಪವಾಸ ಗಿಪಾಸ
ಎಲ್ಲ ಆಂಟೆ.
ಎಲ್ಲ ಏನೇನಿಲ್ಲ, ಎಲ್ಲ ನಾನೇ ಮಾಡೋದು. ಪೂಜೆ ಇಲ್ಲ, ಏನಿಲ್ಲ.
ಅಲ್ಲ ಬೇ, ಉಪವಾಸ ಮಾಡ್ತೀಯ ನೀನು?
ಅತ್ತನ ಉಪವಾಸ ಅಲ್ಲ ಕಕ್ಕ,
ಯಾವ ಉಪವಾಸ ಅವಾಗ ಮಾಡ್ತಿದ್ದಪ್ಪ, ಸೋಮವಾರ ಮಾಡ್ತಿದ್ದ ಅವಾಗ. ಇವಾಗ ಯಾವ ಉಪವಾಸ ಆತ ಉಪವಾಸ ಇಲ್ಲ, ಯಾವ ಇಲ್ಲ.
ಅತ್ತಂದು ಉಪವಾಸನ ಈಕೆ ಮಾಡಿಬಿಡ್ತಾಳ.
ನೈವೇದ್ಯಗಳು ಒಂದಿಕ್ಕು ಸಾಕು. ಊಟ ಊಟ ಮಾಡಿದ ನೈವೇದ್ಯಗಳು ಅಂದ್ರೆ ಜಲ್ದಿಕ್ಕಪ್ಪ ಸಾಕು. ಶಿವರಾತ್ರಿ ದಿನ ಕೂಡ ಒಂದ್ ನಂಬರ್ ಅಂತ ಲಿಂಗ ಆತ.
ತೀರ ತಲೆ ಕೆಟ್ರೆ ಕರೆನ್ಸಿ, ತೀರ ತಲೆ ಕೆಟ್ರೆ ಕರೆನ್ಸಿ.
ಆ ಮತ್ತೆ ಆ ಮತ್ತೆ ಆ ಮತ್ತೆ ಇದ್ದಿದ್ದು ಅನ್ಬೇಕಲ್ಲ, ಇದ್ದಿದ್ದು ಮಾತಾಡ್ಬೇಕಲ್ಲ.
ಇಲ್ಲ ಇಲ್ಲ ಇಲ್ಲ, ಅಕ್ಕ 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 ನೋಡಿ ಹೆಂಗ್ ಹೇಳ್ತಾರೆ ಚಿತ್ತ ಗ್ಯಾರಂಟಿ.
ಇದ್ದಿದ್ದು ಹೇಳಿ ನಮ್ಮ ಮನ್ಯಾಗ ಇದ್ದಿದ್ದು ಹೇಳಿ.
ಅಲ್ಲ ಈ ಅಲ್ಲ ಈ ಅಮ್ಮ ಈ ಅಮ್ಮ ಯಾಕ ಸೈಲೆಂಟ್ ಅದಾಳ, ಮಾತಾಡ್ತಾ ಮಾತಾ ಅನ್ಕೊಂಡೆ ಚಾಲು ಮಾಡಿದ್ರೆ ಆಕಿ ಮೇಲೆ ಕುಂದ ನಿಂತ ಅಂಬದ್ ಆಗವಲ್ದ.
ನಾ ಇವತ್ತಿಗೆ ಹೊರಗೈತೆ. ಈಗ ಕೇಳ, ನಾನು ಏನನ್ನ ಮಾಡ್ಯಾನ ಕೇಳ. ಆ ಆ
ಏನ್ ಮತ್ತೆ ಎಷ್ಟಾಯ್ತು ತಮ್ಮ?
ತಮ್ಮನ ಪಾತಿ ಹೋತಾಳ.
ಏನವ ನಮ್ಮ ಅಪ್ಪರ ಮನೆ ಬದುಕುಗಳು ಮಾಡಿಲ್ಲವ, ಬರಲ್ಲ ಅವ್ರಿಗೆ ಮಾಡಕ. ಸುಧಾರ್ಸ್ಕೊಳ್ರಿ ಅಕ್ಕ ತಂಗಿ.
ಅದನ್ನ ಒಪ್ಕೆ, ಅದನ್ನ ಒಪ್ಕೆ, ಮಾಡಕ್ ಬರಲ್ಲ ಅಂತ ಒಪ್ಕೆ.
ನಾಲ್ಕು ಮಂದಿ ಊರನ್ರಿ.
ಮತ್ತೆ ಗಾವು ಅವೆಲ್ಲ ಮಾಡ್ಬಾರ್ದಂತ ಅವಾಗ.
ಮತ್ತೆ ಯಾತಕ್ ಮಾಡ್ಬೇಕು ನಿಂತಲ್ಲಲ್ಲಿ ಅಂತ ಹೇಳಿ ದುಡ್ದಾಕಕ್ಕಾದ್ರೆ ಅವ್ರು ಬೇಕು, ಗಾವ್ ಮಾಡಕ್ಕಾದ್ರೆ ಅವ್ರು ಬೇಡ ನಿಮಗೆ.
ಆಹಾ, ನಾ ದುಡ್ದಾಕಂತ ಹೇಳಿದ್ರೆ
ಆ ಮತ್ತೆ ದುಡ್ದಾಕ ಉಪವಾಸ ಇರ್ತೀಯ ನೀನ?
ಯಪ್ಪ, ದುಡ್ದು ಹಾಕ್ಲಿಲ್ಲ ಅಂದ್ರೆ ಕೇಳ್ತಿದ್ರ ನೀವು?
ಹಾ, ಉಪವಾಸ ಇರ್ತೀಯ?
ದುಡ್ದಾಕ ಅದು ಅದೃಷ್ಟ
ದುಡ್ದು ಹಾಕಿದ್ರೆ ಎಷ್ಟು ಮಾತಾಡ್ತೀರಿ, ದುಡ್ದು ಹಾಕ್ಲಿಲ್ಲ ಅಂದ್ರೆ
ನೋಡ, ಮಾತಾಡ್ಸಿ ನೋಡ್, ನೀನೇ ನೋಡಮ್ಮ, ನೀನೇ ನೋಡ.
ಅದೃಷ್ಟವಾಗಿ ಆಗಿದ್ರೆ ಲಿಮಿಟ್ ಇರ್ಬೇಕು ಹೋಗಾಕ್ ಕೂಡ ಡ್ಯೂಟಿಗಳಿಗೆ
ನಮ್ ಕಕ್ಕ ದುಡಿಲಿಲ್ಲ ಅಂದ್ರೆ ಏನ್ ತಿಂತಿದ್ ನಿನ್ ಸೊಸೆ ಕೇಳ್ ನೀನೀಗ.
ಅಲ್ಲ.
ಹಾ, ಏನ್ ತಿಂತಿದ್ ನೀನ ನಮ್ ಕಕ್ಕ ದುಡ್ಲಿಲ್ಲ ಅಂದ್ರೆ?
ಆ ನೀನು ರೆಗ್ಯುಲರ್ ಅಂತಂದ್ರೆ ಸಂಡೆ ಅನ್ನ ಹಾಲ್ಡೆ ಕೊಡ್ತಾನೆ ನಿನಗೆ. ಇದು ಸಂಡೆ ಕೂಡ ಇದ್ದಿಲ್ಲ, ಇಷ್ಟ್ ದಿನ ಸಂಡೆ ಕೂಡ ಇದ್ದಿಲ್ಲ.
ಏನ್ ನಿನಗೆ ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆ ತನಕ ರೆಸ್ಟ್ ಐತಲ್ಲ ದಿನ.
ಮತ್ತೆ ರಜಾ ಮಾಡಪ್ಪ, ನೀನ್ ರಜಾ ಮಾಡು, ಹಂಗೆ ಮಾಡಕ್ ಹೋಗ್ಬೇಡ ಅಂತ ಹೊಡ್ಕಂತಿದ್ದೆ.
ಅಲ್ಲ ಆಂಟಿ,
ಮತ್ತೆ
ಅಲ್ಲ ಮಾ ಅರ್ಧ ಡ್ಯೂಟಿ
ಯಾರಿಗೋಸ್
ಒಂದಿನ ಕೂಡ ರಜಾ.
ಅಲ್ಲ
ಯಾರಿಗೋಸ್ಕರ ದುಡಿತದ? ನಿಮಗೋಸ್ಕರ.
ಮತ್ತೆ ಅದನ್ನೇ ಹೇಳ್ತಾ ಇದ್ದಿದ್ದೆ. ಅದಕ್ಕಂದ್ರೆ ಮಾ ಮಾಡಿಕ್ತೀವಲ್ಲ, ಸುಮ್ನಾಗಿರಪ್ಪ ಸಾಕು.
ಅಲ್ಲ ಮಾ ಅರ್ಧ ಡ್ಯೂಟಿಗೆ ಹೋದಾಗ ಏನು ಕೆಲಸ ನಿಂದ? ಆರಾಮ್ ಸುಮ್ಮ ಮಕ್ಕಂಬಿಡೋದ ನೋಡು.
ಹಂಗೆ ಅಂಬಾರ್ದು. ಮತ್ತೆ ಹಂಗೆ ಇದೆ ಇದೆ ಇದೇ ಮಾತಾಡೋ ದಿನ ರೊಟ್ಟಿ
ದಿನ ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ರೆಸ್ಟ್ ಅಮ್ಮ.
ಅದೇ
ರೆಸ್ಟ್ ಅಪ್ಪ. ಹ್ಮ್.
ಮತ್ ನಾಲ್ಕು ಗಂಟೆಯಿಂದ ಕೆಲ್ಸ, ಮುಂಜಾನೆ ಹನ್ನೆರಡು ಗಂಟೆ ತನಕ ಕೆಲ್ಸ.
ಮತ್ತೆ ಅದನ್ನೇ ಅಂಬೋದು. ಮತ್ತೆ ಆಮೇಲೆ ಹನ್ನೊಂದು ಗಂಟೆಲಿದ್ದ ಮಕ್ಕಂತಿಯಲ್ಲಪ್ಪ.
ಕೆಲ್ಸ ಇಲ್ಲೇನು? ರೆಸ್ಟ್. ನಮ್ ಕಕ್ಕಿಗೆ ಏನ್ ರೆಸ್ಟ್ ಐತೇನು?
ಒಂದ್ ಗ್ಲಾಸ್ ಅನ್ನ ಗ್ಲಾಸ್ ಬೇಡ ಅಂದ್ರೆ ಆಗೈತಪ್ಪ. ಗ್ಲಾಸ್ ಅನ್ನ ಗ್ಲಾಸ್ ಬೇಡ ಆಯ್ತು. ರೊಟ್ಟಿ ಮಾಡಿ ಕಾಯಿಪಲ್ಯ ಅವೆಲ್ಲ ಯಾರೇ ಮಾಡ್ತಾರೆ?
ಏನ್ ಬೇಕ?
ಇಬ್ರೇ ಇರೋದು ಇಬ್ರೇ.
ಮಜ್ಜಿಗೆ ಹಾಕೊಡ ಬಸ್.
ಮಜ್ಜಿಗೆ ಕೊಡ ಇಲ್ಲಿ.
ಪ್ಲಾಸ್ಟಿಕ್ ಗ್ಲಾಸ್.
ಅಂತಾರ ಹಂಗ ಅಂಬಾಕೇನು ಮಾಡೋರಿಗೆ ಗುರ್ತಾತತಿ ಎಲ್ಲ. ಅಲ್ಲ, ಮನೆ ಮಾಡೋದು ಗುರ್ತಾತತಮ್ಮ.
ನೀವೇನ ರೊಟ್ಟಿ ಪಟ್ಟಿ ಇಲ್ಲಲ್ಲ, ಚಪಾತಿ
ಏ, ಅವೆಲ್ಲ ಮಾಮೂಲಲ್ಲ ನಮಗೆ. ಸ್ವಲ್ಪ
ದಿನ ರೊಟ್ಟಿ,
ರೊಟ್ಟಿ ಮಾಡ್ತೀರಾ?
ರೆಸ್ಟ್ ಮಾಡ್ಬಿಡ್ರಿ.
ದಿನ ರೊಟ್ಟಿ. ಅವಾಗ ನಿಂತಿಲ್ಲ, ಮೂರ್ ದಿನಕ್ಕೊಂದ್ಸಲ. ಇವಾಗ ಶುಗರ್ ಬಂದಾಲಿದ್ದ ದಿನ ರೊಟ್ಟಿ.
ಯಾರಿಗೆ ಯಾರಿಗೆ ಶುಗರ್ ಅವ್ರಿಗೆ ಇಬ್ರಿಗೆ B P ಹೌದೌದು, ಈಗ ಕಾಮನ್ ಮೇಡಮ್, ಈಗ ಎಲ್ಲರಿಗೂ ಕಾಮನ್ ಈಗ.
ಒಂದಿನ ರೊಟ್ಟಿ, ಒಂದಿನ ಚಪಾತಿ, ಒಂದಿನ ರೊಟ್ಟಿ, ಒಂದಿನ. ಇಬ್ಬರಿಗೆ ಇದಾವ, ಇಬ್ಬರಿಗೆ ಇದಾವ. B P sugar ಗಂಡ ಹೆಂಡ್ತಿದ್ದಂಗ ಇರ್ತಾವ, ಇರ್ಬಾರ್ದು, ಕಂಪಲ್ಸರಿಯಾಗಿರ್ಬೇಕು ಅವ್ರ ಮನುಷ್ಯರು. ಐವತ್ತು ದಾಟ್ಯಾವಂದ್ರೆ ಅವೇ ತರ.
ಹೌದೌದು, ಕರೆಕ್ಟ್.
ದಿನ ಒಂದ್ ದಿನ ಬಿಟ್ಟು ಒಂದಿನ.
ನೀವು ರೊಟ್ಟಿ ಉಣ್ತೀರಿ?
ಹ್ಮ್
ಯಾಕವ್ರ ಮನುಷ್ಯರಲ್ಲ ನನ್ ರೊಟ್ಟಿ ಉಣ್ಣಾಕ?
ಆಂಧ್ರಲ್ಲ, ರೊಟ್ಟಿ ಕಮ್ಮಿ ಅಂತ ನಾವು.
ಇಲ್ಲ ಇಲ್ಲ, ದಿನಾ ಮಾಡ್ತೀನಪ್ಪ ನಾನು ರೊಟ್ಟಿ ಮಾತ್ರ ಕಂಪಲ್ಸರಿ. ಅಂದ್ರೆ ಚಪಾತಿ ರೊಟ್ಟಿ, ಚಪಾತಿ ರೊಟ್ಟಿ.
ಚಪಾತಿ ರೊಟ್ಟಿ.
ಹ್ಮ್ ಚೀಲ ಹಾಕ್ಸ್ಕೊಂತೀವಿ. ಐವತ್ತು ಕೆ ಜಿ ಪ್ಯಾಕೆಟ್ ಅನ್ನ ಇಪ್ಪ ಇವಾಗ ಮೂವತ್ತು ಕೆ ಜಿ ಪ್ಯಾಕೆಟ್ ಬಂದವ, ಅದನ್ನ ಹಾಕ್ಸ್ಕೊಂತೀವಿ.
ನೋಡಮ್ಮ, ಶುಗರ್ ಪಗರ್ ದೂರ ಅದ.
ಹಾ ಮತ್ತೆ
ಆಂಧ್ರನ ರೊಟ್ಟಿ ಉಣಾಕತ್ತಾರ ನೋಡಿ, ಹೌದಲ್ಲ?
ರೊಟ್ಟಿ ಅನ್ನ ಚಪಾತಿ ಅನ್ನ.
ಏ, ಅದು ಏನು ಬೇಜಾರಾದ್ರೆ ಅದು ಬೇಜಾರಾಗಲ್ಲ. ಲೈವ್ ತೆಗಿಯಕತ್ತಾರ, ಲೈವ್ ಮಾಡಕತ್ತಾರ ವಿಡಿಯೋ ವಿಡಿಯೋ ಮೊಬೈಲ್ನಾಗ ಎಲ್ಲೆಲ್ಲಿ ಹಾಕ್ತಾರ ನೋಡಿ.
ಯಮ್ಮ ಅಶ್ವಿನಿ, ಕಾಲ್ ಕೊಡು, ತೆಗ್ಯಾಕ ಹೋಗ್ಬೇಡಲೇ.
ಮಜ್ಜಿಗೆ ಕುಡಿಯಾಕತ್ತೀವಿ.
ವಿಡಿಯೋ
ನಾ ತೆಲದು ನಾಕಿ బాగా స్పీచ్ ఇచ్చుకున్నట్లు నిలబడు.
ಅಲ್ಲೇ ಕೊಳತಾತ.
ಅಮ್ಮ ಶರಣಿ, ಬಂದ್ ಮಾಡ್ತಾಯೇ, ಬಂದ್ ಮಾಡಮ್ಮ.
ಆಕೆಲ್ಲ ನಾಳೆ ಯೂಟ್ಯೂಬ್ನಾಗ ಬಿಟ್ಟು ಬಿಡ್ತಾರ ಎಲ್ಲ.
ನಿನ್ನ ರೀಲ್ಸ್ ಇನ್ಸ್ಟಾಗ್ರಾಮ್ಸು ರೀಲ್ಸು ಇವತ್ತು ಇಷ್ಟೊತ್ತಾಗ ನೋಡ್ದಾಕಿದೆ.
ಹಾ, ಎಲ್ಲ ಎಲ್ಲ ರೀಲ್ಸ್ ಮಾಡಕ್ ಬಿಟ್ಟು ಬಿಡ್ತಾಳ.
ಯಾತ ಯಾರು ಹರೀಶು ಈಕಿ
తెలంగాణ శకుంతల పెట్ట.
ಏ, ಮನೇದು ಉಣ್ಣೋದು ತಿನ್ನೋದು ಅದನ್ನೆಲ್ಲ ಬಿ ಪಿ ಶುಗರ್ ಎಲ್ಲ ವಿಡಿಯೋ ಮಾಡ್ಯಾರ
ರೀಲ್ಸ್ನಾಗ ಇಬ್ಬರದು. ಹಾ
ಅಲ್ಲ ಬಾ, ಸೀರೆ ಬಿಡು ಅಂತ ಹೇಳ್ದೆ, ವಿಡಿಯೋ ಎಲ್ಲ
ನಿಮ್ಮ ಅವನು.
ಇಲ್ಲೇ ವಾಕಿಂಗ್ ಮಾಡ್ತಿದ್ದೆ ನಾನ್, ಗೊತ್ತಿಲ್ಲ ರೀಲ್ಸ್ ಮಾಡೋದು
ಬರ್ತಾ. ನೀನು ವಾಕಿಂಗ್ ಮಾಡೋದು.
ಏ, ಒಂದ್ಸಲ ವಾಕಿಂಗ್ ಮಾಡ್ತಾಳ, ಮಕ ಮಾಡ್ತಾಳ, ವಾಕ್ ಮಾಡ್ತಾಳ, ಮಕ ಮಾಡ್ತಾಳ.
ಅಷ್ಟ ಬರ್ತೈತೆ ಅಂತ ನಾನು ವಾಕಿಂಗ್ ಮಾಡೋ ರೀಲ್ಸ್ ತೆಗೆದು ನನ್ಗೇನ್ ಗೊತ್ತಮ್ಮ? ಆಕೆ ತೆಗೆದು ನೋಡ್ಲಿಲ್ಲ ನಾನು. ಇಷ್ಟೊತ್ತಕ ಇಲ್ಲಿದ್ರೆ ನಾನು ಅವಾಗ ಒಂದಿರ್ಬೇಕಲ್ಲ ರೀಲ್ಸ್ ಮಾಡೋದು.
ಹಾ ಹೌದಲ್ಲ, ರೀಲ್ಸ್ ನಿಜ.
ತೆಕ್ಕನೇನೆ ನಾನು ಭಯಪಡೋದಲ್ಲ ನಾನು.
ಹಾ ಹೌದೌದು, ಹಾ ಹೌದು, ಅದ್ರಾಗೇನು?
ಮತ್ತೆ ಇದ್ದಿದ್ದು ಮಾತಾಡೀವಿ, ಅದೇನೈತೆ?
ಹಾ ಹೌದಲ್ಲ.
ಹೌದು, ಮಾತಾಡ್ತಾಳ.
ಈ ಕರೆಂಟ್ ಡಿಪೋ ಮ್ಯಾನೇಜರ್ ಆಗ್ಬೇಕಾಯ್ತಾ, ಡ್ರೈವರ್ ಆಗ್ಬೇಕಾಯ್ತು? ಅಲ್ಲೇ ಕರೆನ್ಸಿ ಹಾಕಾಕತ್ ಬಿಡುತ್ತ ಅದು.
ನಮ್ಮ ರೀಲ್ಸ್ ತೆಗಿಯಕ್ ಹೋಗ್ಬೇಡಿ, ನಮ್ಮನ್ನ ತೆಗಿಯಕ್ ಹೋಗ್ಬೇಡ.
ಆ ಅಲ್ಲ, ತಿರುಗಿ ಸಿಗರೇಟ್ ಹೊಡೆದ ಹೊಂಟದ ಅಲ್ಲಿ
ಹಾ
ಎಲ್ಲಿ ಕೆಟ್ಟ ಅಲ್ಲ, ಸಿಗರೇಟ್ ಸೇದಕ್ ಬಂದಾನ ಅಪ್ಪ ನೋಡಿ
ಹೊಡ್ಯಾಕ.
ವಾಪಸ್ ಬಂದಣ್ಣ.
ವಾಪಸ್ ಬಂದಾನ.
ಅಲ್ಲಿ ಹೊಡ್ಯಾಕತ್ತ ನೋಡ, ಅಲ್ಲೇ ಹೊಡೆದ.
ಏ, ಮೊಲ
ಆರು ಅವಾಗ ಎರಡ ಮೂರು ಆಗಿರ್ತಾವ
ಹಾ,
ಅಮ್ಮ.
ಅವ ತೊಯ್ತಲ್ಲ, ಕೇಕ್ ಹೊಡ್ಯಾಕ ಬಿಡುತ್ತಲ್ಲ.
ಸೀಟಿ ಹೊಡೆದ್ ಬಿಡ್ತ, ಕರೆನ್ಸಿ ಹಾಕ್ಬಿಡಣ ಸೀಟಿ ಸುಮ್ಮನೆ
ಆ ಕರೆಂಟ್ ಹೋಗ್ಬಿಡ್ತಪ್ಪ, ಕರೆಂಟ್ ಹೋಗ್ಬಿಡ್ತು, ಎಲ್ಲಿಂದ ಬಂದ?
ಇದ್ದಿಲ್ಲ ಅವತ್ತ ವಯಸ್ಸಲ್ಲಿ ಇದ್ದ ಇಲ್ಲ.
ಅವ್ರು ಇಲ್ಲ, ನಾವು ಅಷ್ಟೇ ಇದ್ದೀವಲ್ಲ.
ಏನಂತ ಅರ್ಥ ಆಗ್ಲಿಲ್ಲ.
ಪುಣ್ಯ ಕ್ರಿಕೆಟ್ ಕ್ರಿಕೆಟ್ ಆಡಿಲ್ಲ ಅವ್ರ. ಕ್ರಿಕೆಟ್ ಆಡಿ ಬ್ಯಾಟ್ ತಗೊಂಡ್ ಹೊಡೆದ್ ಬಿಡ್ತದ.
ಶಟ್ಲ್ ಬ್ಯಾಟ್ ಪ್ಲೇಯರ್ ಅಂತ ತಾತ ಬರ್ತದೆ.
ಬ್ಯಾಡ್ಮಿಂಟನ್ ಪ್ಲೇಯರ್, ವಾಲಿಬಾಲ್ ಪ್ಲೇಯರ್ ನಾನು.
ಹೌದಾ?
ಹಾ.
ವಾಲಿಬಾಲ್ ಇವು లేవಮ್ಮ, ಕ್ರಿಕೆಟ್ లేదు, ఏం లేదు, ಬ್ಯಾಡ್ಮಿಂಟನ್.
ಯಾಕ ಅಲ್ಲ,
ಅಲ್ಲ ಅಲ್ಲಕ್ಕ, ಕ್ರಿಕೆಟ್ ಆಡಿಲ್ಲ ನೀನು. ಕ್ರಿಕೆಟ್ ಆಡಿದ ಪುಣ್ಯ ಅಲ್ಲ, ನಮ್ಮಣ್ಣ ಉಳ್ಕಂಡ.
ಹೊಸಪೇಟೆ ಬಂದೋಗಿದ್ದೆ ಅವಾಗ ಏಯ್ಟಿ
ಇಲ್ಲಿ ಹೋದ್ರ
ಕ್ರಿಕೆಟ್ ಆಡಿದ್ರ
ನೈನ್ನಾಗ ಏಯ್ಟಿ ನೈನ್ನಾಗ ಹೊಸಪೇಟೆಯಾಗ ಆಡಿದ್ವಿ ನಾವು.
ಅಲ್ಲಿ ಕುಂದ್ರ ಅಲ್ಲಿ ಕರೆಯೋಣ ಜಾಯಿನ್ ಜಾಯಿನ್ ಮಾಡಿಕ್ಯಾರ ನಾನು.
ಇಲ್ಲಿ ಹೊಸಪೇಟೆ ನೆಲ್ಲೂರು ಆಡಕ್ ಬರ್ತಿದ್ವಿ.
ಸಿಟಿ ಹೊಡ್ಯಾಕತ್ ಬಿಡ್ತಾನೆ. ಒಂದ್ಸಲ ಹೋಗ್ಬಿಟ್ಟಿದ್ವಿ.
ನೋಡಮ್ಮ ಬುಲೆಟ್ ಬಂಡಿಗೆ ಮುದ್ಯಾಕಿ ಎಂಥ ಪರಿ ಎನರ್ಜಿ ಇದ್ದಿರ್ಬೇಕು ಈಕಿಗೆ.
ಹ್ಮ್ ನೋಡಮ್ಮ.
ಈಗ
ಅಲ್ಲೋ ಕರೆಂಟ್ ಹೋಗ್ಬಿಡ್ತ,
ಖುಷಿ ಆಗ್ಬಿಡೋದು.
ವೇಸ್ಟ ವೇಸ್ಟ
ಕರೆಂಟ್ ಹೋಗ್ಬಿಡತ್ತೆ. ನಾವ್ ಯಾರ ಯಾರ್ಯಾರು ಹೇಳಿದಂತ ಗೊತ್ತಿಲ್ಲ. ಐದು ಸಿಟಿ ಹೊಡಿತಾರೆ ಸುಮ್ರ ವಿಶ್ ವಿಶ್ ಅಂತಂದೇಳಿ. ಅಲ್ಲೋ ತಡಿಯ ಮರ ಹೆಣ್ಮಕ್ಳೆಲ್ಲ ದಾರಿ ಕೂತ ಬಿಟ್ರ ಸುಮ್ಮನೆ ಓಡ್ತಾರೆ.
ನಿನ್ನೆ ಹೊಡೆದ, ನಿನ್ನೆ ಚೀಟಿ ಹೊಡೆದ ನಿನ್ನೆ ಅದು ಸುಸ್ತ.
ಹಾ ಹೌದಲ್ಲ,
ನಾ ಡ್ಯಾನ್ಸ್ ಮಾಡಬೇಕಾರೆ ಎಲ್ಲಿದ್ನೇನತ?
ಕರೆನ್ಸಿ ಆದ್ರ ಕರೆನ್ಸಿ ಆದ್ರ ರೀಚಾರ್ಜ್ ಆಗೈತಿ.
ರೀಚಾರ್ಜ್ ರೀಚಾರ್ಜ್
ಏನ್ ಮಮ್ಮ ಕಕ್ಕ, ನಾವ್ ಡ್ಯಾನ್ಸ್ ಮಾಡ್ಬೇಕಾರೆ ಎಲ್ಲಿದ್ ನಾನು?
ಅಲ್ಲೇ ಇದ್ನಲ್ಲೇ
ಇದ್ದೆ ನೋಡಕತ್ತಿದ್ದೆ ನೋಡಕತ್ತಿದ್ದೆ
ಇದ್ನಾ ಇದ್ನಾ
ನೋಡಕತ್ತಿದ್ದ.
ನೋಡಕತ್ತಿದ್ದೆ ನಾಗೇಂದ್ರ ಕಕ್ಕಿದ್ದ ನೋಡಕತ್ತಿದ್ದೆ.
ಏ ಎಲ್ಲಾರು ನೋಡಕತ್ತಿದ್ವಿ ನಾವ್, ಕೇಕಿ ಹೊಡಕತ್ತಿದ್ದ ಆತು ಕೂಡ.
ನಾನ್ ಮಾಡ್ಬಾ ಮಾಡ್ಬಾ ಅಂದೆಲ್ಲ, ಮಾಡ್ಲಿಲ್ಲ ಮಾಡ್ಲಿಲ್ಲ.
ನೀವ್ ಇದ್ದ, ನೀವೆಲ್ಲಾರು ಇದ್ರೆ ಗೊತ್ತಾಗ್ತಾ ಇದ್ನ ಇಲ್ಲ ಕಾಣಿಸ್ತಾ ಇದ್ರ. ಹ್ಮ್
ಇದ್ರಕ್ಕೆ ಇದ್ರು.
ಜೊತೆ ಆಂಟಿ ಇರ್ತಾ ಬಿಡು, ಎಲ್ಲಿ ಹೋಗ್ಕಳಿ ಪಾಪ.
ಪಾಪ ಅಂತ ಮತ್ತೆ ಇರ್ತಾರ ಬಿಡ, ಎಲ್ಲಿಗೆ ಹೋಗ್ತಾರ ಅಂತ ಮತ್ತೆ ಆಮೇಲೆ ಪಾಪ ಅಂತ.
ಅಲ್ಲ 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 ಅಲ್ಲ, ಪೈರ್ ನೋಡ, ಬ್ಯಾಗ್ ತಗೊಂಡು ಮೂರು ಬ್ಯಾಗ್ ತಗೊಂಡು ಹೊಂಟ ಅವನು.
ಅಷ್ಟೇ ಮತ್ತೆ, ಯಾರ ಕಷ್ಟ ಅವ್ರಿಗೆ.
ಜವಾಬ್ದಾರಿಯುತ ಮಗ ಅವನು,
ವೈರ್
ಹೌದು.
ಜವಾಬ್ದಾರಿಯುತ ಮಗ.
ಏ ಇನ್ನ ಯಾರು ಜನ ಇರ್ತಾರಲ್ಲ, ಹೊಸ ಬಂದಿರ್ತಾರಲ್ಲ, ರೀಪ ಅನ್ನ ಮಾಮ ಮಾಮ ಅಂದ್ರೆ ಇನ್ನೂ ಮದುವೆ ಆಗಿಲ್ಲ, ಫಿಕ್ಸ್ ಆಗೈತೆ ಅಂತ ತಿಳ್ಕೊಂಬಿಡ್ತಾರ ಅವ್ರು.
ಹ್ಮ್
ಎಷ್ಟು ವರ್ಷ ಆತು ಈ ಹುಡುಗಿ ಇಲ್ಲೇ ಐತೆನ, ಏನೋ ಮದುವೆ ಆಗಿಲ್ಲ ಅಂತ ತಿಳ್ಕೊಂಬಿಡ್ತಾರ. ವರ್ಷ ಆತು ಅಲ್ಲ, ಮಾಮ ಅನ್ನೋದಕ್ಕ
ಹದಿನೆಂಟು
ಕಕ್ಕ ಇಲ್ಲಿ ನೋಡಿಲ್ಲಿ, ನಮ್ಮ ಮದ್ವೆಗೆ ಹದಿನೆಂಟು ವರ್ಷ ಆತು.
ಮಾಮ ಅನ್ನೋದಕ್ಕ ಫಿಕ್ಸ್ ಆಗೈತೆನ, ಏನೋ ಮದುವೆ ಆಗಿಲ್ಲ ಅಂತ. ಹಾ, ಎಷ್ಟು ವರ್ಷ
ಹದಿನೆಂಟು ವರ್ಷ ಅಂತ ನಾಳೆ ಮೇ ಬಂದ್ರೆ ಓದ್ ಓಕೋ.
ಯಪ್ಪ ಡ್ಯಾಡಿ,
ಮೊಳೆ ಎಂತ ಮಗಳು ಹುಟ್ಬಿಟ್ಟ.
ನನ್ನ ಎಪ್ಪ ಗಂಟಾಕಿ ಹದಿನೆಂಟು ವರ್ಷ ಆತ್ ನೋಡಂದೆ.
ಅಯ್ಯಪ್ಪ.
ಇದ ಬಂದ್ಬಿಡ್ತೋಣ ಆತ ಯಾವ ಮೂಲೆಗೆ ಏನು ನಿಮ್ ಫಿಕ್ಸ್ ಆಗಿರೋದು ಗೊತ್ತಲ್ಲ, ಏನೋ ಗೊತ್ತಲ್ಲ ಆತಂದ.
ಹದಿನೆಂಟು ವರ್ಷಕ್ಕ ನಾಳೆ ಮೇ
ಏನ್ ನೋಡ್ಕೊಂಡು ಐರನ್ ಮಾಡ್ತಾಳ ಬಟ್ಟೆಗಳು.
ನಮ್ಮ ಮಳೆ
ಡ್ಯಾಡಿ
ಟಿಫನ್ ಮಾಡಕಂದ್ರ ಐದ್ನೂರ್ ತಗೊಂತಾಳ, ಎಲ್ಲದಕ್ಕೆ ಐದ್ ಐದ್ನೂರು.
ಡ್ಯಾಡಿ ಅವ್ನ ಮನೆ ಕಲಿಸ್ಬೇಡ.
ಒಂದೇ ಸಲ ಆಗಿದ್ದು.
ಹಾ ಹಾ ಹಳೆ ಕಡೆಗೆ
daddy, my lovely daddy.
ಪೂರ್ತಿ ನಿನ್ ಬಗ್ಗೆ ನನಗೆ ಇನ್ನೂ ಪ್ರೀತಿ ಬರೋ ಮಟನ ನಾನು ನಂಬಲ್ಲ.
ಅದ್ ಮಮ್ಮಿ ಪಾಪ ಏನಿಲ್ಲ, ಸಪ್ಪೆ ಮುದ್ದೆ.
ಹಾ,
Okay, all of you good night, bye bye, sweet dream.
Bye bye. ಹೋಗ್ಲೇಬೇಕಾ ಏನೋ? ಇವತ್ತೊಂದಿನ ಇದ್ರೆ ಚೆನ್ನಾಗಿತ್ತು.
ಇಲ್ಲ
ಬೆಳಿಗ್ಗೆ ಐದು ಗಂಟೆಗೆ ಬಿಡುವ್ರಂತೆ.
ಈಗ ಯಾರಿಲ್ಲ ನೀವ.
ನಮ್ಮೂರು ನಾವು ಮ ಮುಟ್ಟಿ ಮಲ್ಕೊಂಬಿಟ್ರೆ ಮುಂಜಾನೆ ಒಂದ್
ಎಲ್ಲ ಲೈವ್ ಹಾಕ್ಬಿಡ್ತೀವಿ.
ಅಲ್ಲ,
ಚೆನ್ನಾಗಿದ್ರೆ
ಓಪನ್ ಮಾಡಿಲ್ಲ, ಓಪನ್ ಮಾಡಿಲ್ಲ, ಸುಳ್ಳು ಮಾಡಕತ್ತಾನ.
ಗೊತ್ತು ಗೊತ್ತು. ಹಾ ಮಾಡು. ನಾವೇ ಹಾ
ಎದ್ರ ಎದ್ರ ಸ್ಫೋಟ ಆಗಿತ್ತು ಬ್ಯಾಟ್ರಿದಾಗಿ.
ನಾ
ನಿನ್ ಮೊಬೈಲ್ ಹತ್ರ ಮೊಬೈಲ್ ಸ್ಫೋಟ ಆಗಿತ್ತು ನೋಡಿ ಮತ್ತೆ.
ನಂದು
Beauty parlour ಬೈಮೆ ಎಷ್ಟೆಷ್ಟು ರೊಕ್ಕ ಹಾಕ್ತಿ.
ಅವ್ರಿಗೆ ಬಂದವ್ರಿಗೆ ಬಂದವ್ರಿಗೆ ಯಾವ ಬಣ್ಣ
ಇನ್ನು ಐದು ವರ್ಷಕ್ಕೆ ಅವ್ರು ಮುದುಕರಾಗ್ಬಿಡ್ತಾರ.
ಏ, ಈಗ ಏನಾಗೈತೆ?
ಇದಕ್ಕೆಲ್ಲ ಯಾವ ಕಾರಣ ಅಂದ್ರ ಅಶ್ವಿನಿ ನಕ್ಷತ್ರ.
ಸರಿ, ಈಗ ನೀನ್ ಹೆಂಡ್ತಿನ ನನ್ನ ಹತ್ರ ಒಂದ್ ತಾಸು ಬಿಟ್ಟು ಬಿಡು, ಬರೀ ಮೇಕಪ್ ಮಾಡಕ್ ಅಷ್ಟೇ, ಮತ್ತೆ ಯಾವ್ದು ಕನ್ಕಬೇಡ.
ಎಮ್ಮೆ ಬಳಸಂಗ ಆಗ್ಬಿಡ್ತದೆ.
ಅಕ್ಕಿ ಕಾವ್ಯ ಅಂತ ಎಲ್ಲ ಬರೀ ಬರೀ ಕಾವ್ಯ ಅಂತ ಕರೆಯತ್ತ.
ನನ್ನ ಹೆಂಡತಿ ಏನು Beauty parlour ಮಾಡಿ ಚೆನ್ನಾಗದಾಳ ಆಕಿ.
ಇನ್ನೂ ಚೆನ್ನಾ ಇನ್ನು ಕಾವ್ಯ ಈಗ ಎಷ್ಟು ಆಂಟಿ, ನಿಮ್ಗೆ ಎಷ್ಟು ವರ್ಷ ಆಂಟಿ?
ಆಂಟಿಗೆ. ಕಾವ್ಯ ಕಾವ್ಯ ಗ್ರ್ಯಾಂಡ್ ಮದರ್ ಆಗ್ಬಾರ್ದು ಮತ್ತೆ.
ಹಾ. ನಲವತ್ತೇಳು, ಇಪ್ಪತ್ತೇಳಕ್ಕೆ ತರ್ಸ್ಬಿಡ್ತ ನಾನು ಒಂದೇ.
ಅಜ್ಜಿ ಅಜ್ಜಿ ಮಾಡ್ಬಿಡ್ತಾಳ ಅಜ್ಜಿನ.
ಇಲ್ಲಪ್ಪ, ಹಂಗೇನಿಲ್ಲ.
ಆಂಟಿ ಹೋಗಿ ಅಜ್ಜಿ ಆಗ್ಬಿಡ್ತಾಳ.
ಇಲ್ಲ, ಆಂಟಿ ಹೋಗಿ ಅಕ್ಕ ಕಳ್ಬೇಕಾದ್ರೆ.
ನೀನ್ ಹೇಳು ಮತ್ತೆ, ಅಷ್ಟೊಂದು ಖರ್ಚು ಮಾಡಿ ಇನ್ನೊಮ್ಮೆ ಮದ್ವೆ ಮಾಡ್ಕೊಳಕ್ ಆಗಲ್ಲ, ಇಪ್ಪತ್ತೇಳಕ್ಕೆ ಹೋದ್ರ ಅಂತ ಹೇಳ.
ನಾಡು.
ಅದನ್ನ ಹೆಂಗ, ಅದನ್ನ ಹೆಂಗ?
ನಿನಗೂ ಮಾಡ್ತೀನಿ ಬಾ. ಪಾಪ ಆಕಿಗೆ ಒಂದೇ ಮಾಡಿದ್ರೆ ನೀನ್ ಬೇಜಾರ ಬೇಡ, ಅದನ್ನು ನಾನೇ ಮಾಡ್ತೀನಿ ಬಾ. ಅದನ್ನು ನಾನೇ ಮಾಡ್ತೀನಿ.
ಕಿವಿ ಪವಿ ಕಟ್ ಮಾಡಿ ಇಟ್ಟಿದ್ದಾರೆ. ಇಲ್ಲ ಬಜೆ ಏನೋ ಮಾಡಕ್ ಹೋದೆ, ಏನ್ ಅನ್ನಕ್ಕಾಗಲ್ಲ ಮಗಳು.
ಅವಾಗ ಅವಾಗ ಏನಂತ?
ಹೋಗ್ಬಿಡ್ತಾ.
ಅವಾಗ ಏನಂತ, ಡ್ಯಾಡಿ my lovely daddy ಅಂತ. ಅವಾಗ ಬೇಬಿ my lovely baby ಅನ್ಬೇಕು ಅವಾಗ ಅಷ್ಟೇ ನೀನು, ಸರಿನಾ?
ಖುಷಿಯಾಗಿರೋದು ಇಷ್ಟ ಇಲ್ಲ.
ಡ್ಯಾನ್ಸ್ ಚೆನ್ನಾಗಿತ್ತ ನಿನ್ನೆ?
ಅಶ್ವಿನದ ಫುಲ್ ಡ್ಯಾನ್ಸ್.
ಲಾಸ್ಟಿಗೆ ಮತ್ತೆ.
ಏ, ಆಕೆ ಮೇನ್ ಮೇನ್ ಅಂದ್ರೆ ಆಕೆ ಆಕೆ.
ಅವಾಗ ಅಷ್ಟೇ ಮಾಡಿದ್ರು.
ಅವ್ರಿಗೆಲ್ಲ ಈಕೆ ಟ್ರೈನಿಂಗ್ ಕೊಟ್ಟರು.
ಚೆ- ಚೆನ್ನಾಗಿತ್ತು ಅಂತ ಅಪ್ರಿಶಿಯೇಟ್ ಮಾಡಿ.
ಡ್ಯಾನ್ಸ್ ಟೀಚರ್ ಆಗ್ಬಿಡು.
ಅಷ್ಟು ಒಪ್ಪಿಗೆ ಅಲ್ಲಿ ನೋಡಿ, ನೇಂತನ ಅಷ್ಟು ಲವ್ ಮಾಡ್ತಾ ಇಲ್ಲ ಪಾಪ. ಹೌದಲ್ಲ ನನ್ನ ಜೀವಕ್, ಹೌದಲ್ಲ, ನನ್ನ ಜೀವಕ್ ನನ್ನ ಮಗಳು ಒಬ್ಬ ಕೆದಾಳ ಲವ್ ಮಾಡಕ್ಕೆ ಅನ್ವಲ್ಲ ನೀನು, ಹೌದಲ್ಲ? ನೀನ್ ಏನ್ತನ ಅಷ್ಟು ಲವ್ ಮಾಡ್ತಾಳ?
ಸುಮ್ಮನೆ ಕೂತ್ಬಿಟ್ಟ
ಮೂರು ಗಂಟೆಗೆ.
ವಿಡಿಯೋ ನೋಡು ಒಂಚೂರು ಖಾಲಿ ಇದ್ದಾಗ. ಬಾಯ್ ಆಂಟಿ, ಬಂದೆ.
ನಿನಗೆ ಕೈ ಮಾಡ್ಬಿಡ್ತಾರ.
ಹ್ಮ್ let's come. Band Baaj, band band Baaj ಹತ್ತಲ, background music ಹತ್ತಲ.
ಈಗ ಒಂದಿನ ಬರ್ರಿ, ಆರಾಮಿದ್ದು ಹೋಗಂತ್ರಿ.
ಏ, ಇವಾಗ ಕರ್ಕೊಂಡು ಹೋಗ್ಬಿಡಪ್ಪ.
ಆರಾಮಿದ್ದು ಬರುವಂತ ಬರ್ರಿ.
ಕರ್ಕೊಂಡು ಹೋಗ್ಬೇಕಂತ ಹೊಡಿಯತ್ತಾಳ ಅಶ್ವಿನಲ್ಲಿ.
ಕರ್ಕೊಂಡು ಹೋಗ್ಬಿಡ ಇವಾಗ.
ನಾ ಹೇಳ್ತ ಕರೆಕತ್ತೀನಿ, ನಿನ್ಲಿದ್ದ ಕರೆಕತ್ತೀನಿ.
ಜೂಮ್ ಕ್ಲೋಸ್ ಅಪ್ ನಲ್ಲಿ.
Close up.
ಅಲ್ಲ, ಬರೀ ಆರಾಮ.
ಮಹೇಶ್ ಅಣ್ಣನ್ ಮಾತ್ರ ಬಿಟ್ಬಿಡಲ್ಲ. ಮದ್ವೆ ಆದ್ರೆ ಬರ್ತಾನೆ.
ಅಲ್ಲೋ, ಅದು ಭಯ.
ಈಗೇನಿಲ್ಲ.
ಏ, ಅದು ಭಯ.
ಏ ಈ ದನಕಾಡಲ್ಲ ಕರೆನ್ಸಿ ಹಾಕ್ಬಿಟ್ಟು ಆರಾಮ ಆಗ್ಬಿಡ್ತಾನೆ.
ಫಾರ್ಟಿ ಸೆವೆನ್ ಇರೋದು ಟ್ವೆಂಟಿ ಸೆವೆನ್ ಮಾಡ್ತೀಯನಂತ ಭಯ.
ಕರೆನ್ಸಿ
ಫಾರ್ಟಿ ಸೆವೆನ್ ಟ್ವೆಂಟಿ ಸೆವೆನ್ ಮಾಡ್ತೀಯನಂತ ಭಯ ಆತಗ.
ಹಾ ಭಯ ಭಯ.
ಕರ್ನಾಟಕ ಬೇಕಂತ.
ಇದು ದೊಡ್ಡದಂದ್ರೆ ಏನಲ್ಲ
ಕರೆನ್ಸಿದಲ್ಲ ನಂದು.
ಗುರಪ್ಪನ ಅಂಗಡಿ
ಇಲ್ಲಮ್ಮ ನೀನು
ಪಾಕೆಟ್ ಆ ಪಾಕೆಟ್ ಹಾಕ್ಬೇಕಲ್ಲ.
ಪಾಕೆಟ್ ಪಾಕೆಟ್ ಪಾಕೆಟ್
ಅದೇ ಗುರಪ್ಪ
ಅಷ್ಟು ಅಷ್ಟು
ಯಾವದು ಬ್ರ್ಯಾಂಡೆಡ್?
ನೋಡುವ.
ನಾವೆಲ್ಲ ಬ್ರಾಂಡೆಡ್.
ಏ, ನಮ್ಮ ಹಳೆಯ ಹೇಳ ಕರೆನ್ಸಿ ಕರೆನ್ಸಿ ಅಷ್ಟೇ ಮಕ್ಕಳ
ನಮ್ಮ ಮನೆ ನೋಡಿಲ್ಲ, ನಮ್ಮ ಮನೆ ನೋಡಿಲ್ಲ.
ಅಲ್ಲ ಏನ್ರಿ,
ಕರೆನ್ಸಿ ಫುಲ್ ಸಿಗ್ತೈತಿ.
ಜಾಸ್ತಿ ಡವ್ ಮಾಡ್ಬೇಡ ನಮ್ಮ ಮನೆ.
ಬೀಗ ಏನ್ ಮಾಡ್ತೀರಿ ಗಾಡಿದು?
ಹಾ ನೋಡಿ.
ಯಾವ ಗಾಡಿ ಕೊಟ್ಟೈತಿ?
ವಿನಾಯಕರ್ದು?
ಏ ಎಲ್ಲ ನೋಡಿ ನಿನ್ನ ಅಡಿಗೆ ಮನೆ ಐತಿ, ಒಂದ್ರಾಗ ದೇವ್ರ ಮನೆ ಐತಿ, ಇನ್ನೊಂದು ಇದೈತಿ
ಹಾ, ತೆಗಿಯಕತ್ತತಿ ಬರ್ರಿ.
ಏನೈತೆ?
ಬೆಡ್ರೂಮ್ ಬೆಡ್ರೂಮ್ ಮಕ್ಕ ಮತ್ತು ಬೆಡ್ರೂಮ್ ಯಾವ್ದು ಏನು
ಯಾವ್ದು?
ಏ ಏ ಬರ್ರಿ.
ಬೆಡ್ರೂಮ್ ಅಂದ್ರೆ ಮಕ್ಕಳ
ಅಲ್ಲಪ್ಪ, ಸಣ್ಣ ಬೆಡ್ರೂಮ್ ದೊಡ್ಡ ಬೆಡ್ರೂಮ್.
ಅದ್ರಾಗ ಯಾವ್ದಾರ
ಅಲ್ಲ
ಲ್ಯಾಟ್ರಿನ್ ಬಾತ್ರೂಮ್ ಅಷ್ಟೇ ಐತಿ, ಇನ್ನೇನ
ಹಾ ಕರೆಕ್ಟ್. ಇನ್ನೊಂದು ಏನೋ ಬಿಟ್ಟಿ ನೋಡಿ, ಏನೋ ಇನ್ನೊಂದು ಬಿಟ್ಟಿ.
ಹಂಗಲ್ಲ,
ಪಾರ್ಲರ್ದು.
ಪಾರ್ಲರ್
ಪಾರ್ಲರ್ ಇಲ್ಲೇ ಪಕ್ಕಕ್ಕೆ ಐತಲ್ಲ.
ಪಾರ್ಲರ್ ಏನ್ ಆ ಕಡೆ ಐತೆ ಬಿಡು, ಮನೆಗಳು ಹೇಳಿದ್ ನಾನು. ನಿನ್ ಕರೆಕ್ಟ್
ಅದೇ
ಅಡಿ ಮನಿ ದೇವ್ರ ಮನೆ,
ಹೇಳಿದ್ರೆ ಅದು ಮನೆ ನೋಡಿ ಅಂತ ಅರ್ಥ, ಇಲ್ಲಂದ್ರೆ ಇಲ್ಲ.
ಎಲ್ಲ ಅಡಿಗೆ ಮನೆ ದೇವ್ರ ಒಂದ್ರಾಗ ಐತೆ.
ಅಡಿ ಮನಿ ದೇವ್ರ ಮನೆ. ಹಾ.
ಇದು ಹಾಲ, ಬೆಡ್ರೂಮ,
ಅಡಿಗೆ ಮನೆಗೆ
ಹಾ.
ಆದ್ರೆ ಸಣ್ಣ ಬೆಡ್ರೂಮ್ ದೊಡ್ಡ ಬೆಡ್ರೂಮ್ ಅಂತೆ.
ಇನ್ನೊಂದ್ ಬೆಡ್ರೂಮ್ ನೋಡಿಲ್ಲ ತಗ.
ಇನ್ನೊಂದು ಬೆಡ್ರೂಮ್
ಇನ್ನೊಂದು ಬೆಡ್ರೂಮ್ ಮೂಲೆಗೆ ಐತಲ್ಲ.
ಹ್ಮ್, ಬಾತ್ರೂಮ್ ಪಕ್ಕಕ್ಕ.
ಹಾ ನೀನೆಲ್ಲ ಲೈವ್
ಬಾತ್ರೂಮ್ ಪಕ್ಕಕ್ಕೆ ಐತೆ.
ಈಗ ಹೋಗಿ ಬರ್ತಾರ ಯಾರ?
ಮಾಡಕತ್ಬಿಟ್ಟೆ ಲೈವ್.
ಇಲ್ಲ,
ಮತ್ತೆ ಇನ್ನೊಂದ್ಸಲ ಬೇಗ ಬನ್ನಿ.
ಹೋಯ್ತು. ಎಲ್ಲ ಮನೆ ಗಿಡಿ ಎಲ್ಲ ಚೆನ್ನಾಗತ್ತಮ್ಮ.
ಚೆನ್ನಾಗೈತಾ?
ಅಲ್ಲ, ಇನ್ನೊಂದ್ ಪಾರ್ಟಿ ಐತಿ. ಯೂಟ್ಯೂಬ್ ಇಂದ ಬರೋ ಅಮೌಂಟ್ ಇಂದ ಒಂದ್ ದೊಡ್ಡ ಪಾರ್ಟಿ ಐತಿ.
ಪಾರ್ಟಿ ಕೊಡ.
ಅಗ್ರಿ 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 ಬೊಮ್ಮನಹಳ್ಳಿಯಾಗ ಅತಿ ದೊಡ್ಡ
ಕೊಡ್ತೀನಿ.
ಅಲ್ಲ, ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಪರಿಚಯ ಮಾಡಿ ಅವ್ರಿಗೆಲ್ಲ
ಪಾರ್ಟಿ ಅವ್ರದೇ. ಯೂಟ್ಯೂಬ್ ಇಂದ ಅಮೌಂಟ್ ಬರುತ್ತ,
ಹಾ
ಲೈಕ್
ಅಲ್ಲಿವರೆಗೂ ನಾವು ಇರ್ಬೇಕಷ್ಟೇ.
ಓಹೋ.
ಓ
ಪೇಮೆಂಟ್ ಏನಾದ್ರ ಆದ್ರೆ ನಮ್ಮ ಇಡೀ ಫ್ಯಾಮಿಲಿಗೆ ಪಾರ್ಟಿ ಟ್ರೀಟ್ ಕೊಡ್ತೀನಿ.
ಅಲ್ಲ, ಅಲ್ಲಿವರೆಗೂ ನಾವ್ ಇರ್ಬೇಕಲ್ಲಮ್ಮ.
ನೀನ್ ಆರ್ ತಿಂಗಳ ವರ್ಷ ಆರ್ ತಿಂಗಳಿರಲ್ಲ ನೀನು.
ಅದೇ ಏನ್ ನಾನು ಎಕ್ಸ್ಪೆಕ್ಟ್ ಮಾಡಕತ್ತಲ್ಲ.
ಡೌಟ್ ಅದ, ಎಷ್ಟು ವರ್ಷ ಬರ್ತೈತೆ ಎಕರೆದಲ್ಲಿ ಆಗ
ಅದ ಮತ್ತೆ ಅದಲ್ಲಿ ಒಂದು ಉತ್ತರಿಸ್ರಿ.
ಅಲ್ಲ
Thank you, thank you so
ಎಕರೆದಲ್ಲಿ
ಬೇ, ಏನ್ ಹಾಕ್ತಿ
much.
ಆದ ನೆರವೇರ್ಲಿ.
ಯೂಟ್ಯೂಬ್ನಾಗ?
ಅಡಗ್ಲಿಂದ ಎಲ್ಲಾರು ಮತ್ತೆ ಕಾರ್ನಾಗ ವಾಪಸ್ ಬರ್ತಾವ್ರ.
ನಾ ಕಾರ್ನ ವಾಪಸ್ ಬರಂಗ.
ಅನ್ನ, ಬೇಳೆ ಸಾರು, ಖಾರ ಚಟ್ನಿ, ರೊಟ್ಟಿ.
ಹ್ಞೂ ಇವು ಹೆಂಗೆ ಮಾಡ ಅಂತ ಹೇಳ್ತಿರ್ತೀವಿ.
ಎಲ್ಲ ಫ್ಯಾಮಿಲಿ ಹಿಡಿತಾರ.
ಅದ
ಹೊಟ್ಟೆ ತಡಿಬೇಕಲ್ಲ.
ಹೆಸರೇನ ಗಂಗಾವತಿ ಬೀಚ್ ಹೇಳ್ತಾನಲ್ಲ, ಅಡಿಗೆ ಮನೆಗೆ ಹೋಗೋದು, ಪಾತ್ರೆ ಇಡೋದು, ನೀರು ಕಾಸೋದು, ಆ ಗ್ಯಾಸ್ ಹಚ್ಚೋದು, ಅಕ್ಕಿ ಕಲಸೋದು, ಹಾಕೋದು ಕುಕ್ಕರ್ನಾಗ ಎಲ್ಲ.
ಅದೇ ಕಾರ್ನಾಗ ಹಾಕೊಂಡ್ಬಿಡ್ತಾರ.
ಹೂನಪ್ಪ, ಹಾಕ್ಬೇಕು ಅಂತ ಹಾಕಿದ್ರೆ ನಿಮ್ಮಂತ ನೋಡ್ತೀರಿ ಮತ್ತೆ ಅದನ್ನ ನೋಡಕತ್ತಿ ಹೇಳ್ತಿಲ್ಲ.
ಕಂಟೆಂಟ್ ಅವು.
ಈ ಪಕ್ಕಕ್ಕೆ ಇದೈತಲ್ಲ, ಇದೇನ ಮೆಕ್ಕಿ ಗಿಡ, ಅದ್ರೊಂದು ಏನೋ ಮಾಡ. ಸುಮ್ ಸುಮ್ಮನೆ ಯಾವ ಗಿಡ ಕಾಣ್ತಾವ ಏನೋ ಮಾಡಿಬಿಡೋದು.
ಎಕ್ಸ್ಪ್ಲನೇಷನ್ ಅಪ್ಪ ಅದ್ರದ್ ಬಗ್ಗೆ.
ಬಿ ಪಿ ಶುಗರ್ ಕಮ್ಮಿ ಆಕತೆ, ಇದು ಹಂಗ ಆಕತೆ, ಅದನ್ನ ತಗೊಂಡ್ರ ಸತ್ತಂಗ.
ಆ ಸುಳ. ಆ ಯಾಕಂದ್ರೆ ಅಂತ ಪೇಷಂಟ್ ಜಾಸ್ತಿ ಅದಾವ ಈಗ, ನೋಡೋ ಜಾಸ್ತಿ.
ಏ ಬರ್ರಿ ಏ ವಿಜಯ್, ಬರ್ರಿ, ಹೋಗಿ ಬರ್ರಿ.
ಇಲ್ಲ ಬರ್ತೈತಿ,
ಎಲ್ಲರೂ ಮಕ್ಕಂಬಿಟ್ಟಾರ ನೋಡು.
ಬರ್ತೀವಕ್ಕ. Depot manager
Depot manager
ಅಣ್ಣ
ಇಳಿದ ಮೇಲೆ ರಿಟೈರ್ಡ್ ಆದ್ಮೇಲೆ ಡಿಪೋ ಮ್ಯಾನೇಜರ್ ಅಂತ.
ವಾರ ಮರ ಮುಂದಕ ಬೇಕಂದ್ರ ಆಂಧ್ರಕ್ಕೆ ಹೋಗ್ಬೇಕು ನಾವು.
ಒಂದ್ ಹಗ್ಗ ಹಗ್ಗ ಹಗ್ಗ. ಹಾ ಓಕೆ.
ಬರ್ತೀವಣ್ಣ.
ಆ ಬ್ಯಾಗ್ ತೆಗಿರೋದನ್ನ ಯಾರ್ದು?
ಕಕ್ಕಪ್ಪ ನಮ್ಗೆ.
ಹಾ, ಓಕೆ, ಕ್ಲಿಕ್ ಆಯ್ತು.
ಫೋಟೋ ಹೊಡ್ದಾ?
ಹಾ.
ಅಣ್ಣ, ಬರ್ತೀವಣ್ಣ, ಬರ್ರಿ, ಊರಿಗೆ ಬರ್ರಿ ಒಂದ್ಸಲ ಬಂದವ್ರು.
ಹಾ, ತೆಗ್ದಿ.
ಬರ್ಬೇಡ್ರಿ.
ಅಲ್ಲ, ಇಲ್ಲಿ ಅಲ್ಲ, ಇಲ್ಲಿ ಫ್ರೀ ಆಗಿ ಬಿಡೋಲ್ಲ ನೋಡ ಅವ್ರನ್ನ.
ಎಲ್ಲೇ ಹೋಗಲ್ಲ.
ಅದಕ್ಕೆ ಪಾಪ ಟೆನ್ಷನ್ ಬಾಳ ಹೋಗ್ಯಾವ. ಹಾ.
ನಾವೆಲ್ಲ ಹೋಗ್ಬಿಡ್ತೀವಿ.
ಅವ್ರ ಯಾಕೆ ಉಳ್ದವ ನಿಂದ?
ಡಿಪೋ ಮಿನಿಸ್ಟರ್ ಆಗ್ಬೇಕಾಯ್ತಾ ಅಥವಾ ಡ್ರೈವರ್ ಆಗ್ಬೇಕಾಯ್ತಾ? ಏನ್ ಹೇಳ್ತಿ?
ಅವ್ರಿಗೆ ಉದ್ಧಾರ.
ಇನ್ನೂ ಹೋಗ್ಬಿಡ್ತದ ತಲೆನು.
ಫುಲ್ ಇಷ್ಟು ಎಲ್ಲ ಇವತ್ತು ಅಡ್ಡಾಡ್ರಿ, ನಿನ್ನೆ ಮೊನ್ನೆ ಅಡ್ಡಾಡಿ ಸ್ವಲ್ಪ ಸ್ವಲ್ಪ ಎಷ್ಟು ಒಂದು ಅರ್ಧ ಪರ್ಸೆಂಟ್ ರಿಲ್ಯಾಕ್ಸ್ ಆಗ್ತದೆ ನೋಡಿ.
ಹಂಗ ಟ್ಯಾಬ್ಲೆಟ್ ಇದ್ದಂಗೆ ಅದಕ್ಕೆ ನೀನ್ ಇಲ್ಲೇ ಇರು ಅಂತ ಹೇಳಿದ್ದು.
ನಮ್ ಚಾಕ್ಲೇಟ್ ಹೋಲಿಸ್ಬಿಟ್ಟು ನೋಡಪ್ಪ.
ನೋಡಪ್ಪ, ಆಗ ಹಿಂಗಾಗಿ ಮಗಳಂತ ಒಪ್ಕೊಳೋದು ಕಷ್ಟ ಆಗತ್ತ. ಹಿಂಗಾಗಿ ಮಗಳಂತ ಒಪ್ಕೊಳೋದು ಕಷ್ಟ ಆಗತ್ತ.
ಈಕೆ ಮಗಳಂತ ಹೆಂಗ?
ಹೆಂಗ?
ಚಾಕ್ಲೇಟ್ ಅಂದ್ಬಿಟ್ಲ.
ಲಾಸ್ಟ್ ಅಲ್ಲ, ಮಗಳ ಬಗ್ಗೆ ಒಂದು ವಾಕ್ಯದಲ್ಲಿ ಏನು ಉತ್ತರಿಸಿ.
ಎಲ್ಲ ನಾಟಕ ನಾಟಕ.
ಆ, ಎಲ್ಲ ನಾಟಕ.
ಎರಡು ಸಿದ್ಧಗೇಶ್ವರ ನಾಟಕ. ಏನ್ ಕಮತ ಕಂಪನಿ ಅದ? ಬೋಡಿ ಮೈ ಬೋಡಿ ಡ್ಯಾಡಿ ಹೋಗಿ.
ಈಗ ಅಲ್ಲಿ ಸಾಗಕ್ಕ ನೋಡಿ ಮತ್ತೆ
ಅವ್ರ ಗೇಡ ದಾಡವಲ್ರಿ ಪಾಪ, ಆಗಲಿದ್ದ.
ಸೀಟ್ ಐತಿಲ್ಲ ನಿನಗೆ?
ಎಲ್ಲಿ ಬರ್ತೀರಿ ಅತ್ತಿ? ನೀವು ಬರ್ರಿ, ನೀವು ಹೋಗ್ತೀರಿ ಮತ್ತೆ.
ಬಾಗ್ಲಿ ಇದ್ದತ್ತ.
ಬರ್ತಮ್ಮ, ಇನ್ನೊಂದ್ಸಲ ಹುಷಾರ್ ಮಾಡ್ಲಾ?
ಇಡೀ ಭೀಮಮ್ಮ.
ಏ, ನಾನು ನಮಸ್ಕಾರ ಮಾಡಿಲ್ಲ ಮರ್ಯ.
ಅಯ್ಯೋ ಬಡ ಬಗೀತೆ.
ಅಲ್ಲ, ಹಿಂಗ ತಮ್ಮನಾರ್ ಬಾಯ್ ಹಿಂಗ ಮಾಡೋದ್. ಅವ್ರ ಏನ್ ಅನ್ಕಂಡು ಹಿಂಗ್ ಮಾತಾಡಿ ಮಾತಾಡಿ ಮಾಡ್ ಮಾಡ್ಬಿಡ್ತಾರ ಅಕ್ಕ ತಂಗಿ.
ನೀವು ಹುಷಾರಿರಿ, ನೀವೇ ಮಾಡ್ಲಾಕ್ತೀರಿ.
ಹೌದಪ್ಪ.
ಹೌದಪ್ಪ.
ಯಾವಾಗಲೂ ಹಿಂಗಾದ.
ಇಲ್ಲ, ನಮಸ್ತೆ ಮಾಡೋದು ಆತ ವಿನಾಯಕ ಎಲ್ಲಾನೇ ಇರ್ಲಿ, ನಮಸ್ತೆ ಮಾಡಿ ಮಾಡಿ.
ಇನ್ನು ಅವನು ವಿನಾಯಕ ಒಬ್ಬನಿಲ್ಲ. ವಿನಾಯಕ ಇದ್ರ ಆ, ಇನ್ನೂ ಕಾಮಿಡಿ ಆಕತ್ತೆ.
ಅಲ್ಲ, ನಾವು ಮಳೆ ಮಾಡಂಗ ಅದೀವನ.
Comedy piece daddy.
ಏ, ಕ್ಲೋಸ್ ಅವ್ರಿ, ಕ್ಲೋಸ್ ಅಪ್ ಹೋಗ್ರಿ ಇನ್ನೊಂದ್ ಸ್ವಲ್ಪ.
You rest two days currency.
ಇಷ್ಟು ಕಾರ್ನ ಊರಿಗೆ ಬಾ ಅಂತ ಕರೀವಲ್ಲ.
ಎಲ್ಲ ರೆಸ್ಟ್ ತಗೊಂಡ್ ಬಾ.
ಬೇಡಪ್ಪ, ರೆಸ್ಟ್ಗೆ ಅಲ್ಲಿ ಬರ್ತಂತಂದ್ರೆ.
ಮತ್ತೆ ಅಲ್ಲೊಂದ್ ತರಿಸ್ದೆ ರೂಮ್ ಕೊಡ್ತೀವಿ. ನಮ್ಮ ಹಳೆಯನ್ ಕರ್ಕೊಂಬಾ.
ಹಳೆ ಬೇಡ,
ಅಣ್ಣ ಅದು ಬ್ರಾಂಡ್ ಬ್ರಾಂಡ್ ಯಾವ್ದು ಅನ್ನೋದು ಹೇಳ್ತಾನ.
ಬ್ರ್ಯಾಂಡ್ ಏನಂತ.
ಒಳ್ಳೆ ಟ್ರೈನಿಂಗ್ ಕೊಟ್ಟಪ್ಪ ಮಗಳಿಗೆ. ಮಗಳಿಗೆ ಹೆಂಗ್ ಹಿಂಗಾಗಿ ಆಕೆಲ್ಲ ನೋಡು.
ನಿಮ್ಮೆಲ್ಲ.
ಭಾರಿ ಶಾರ್ಪ್, ಕರೆನ್ಸಿ ತರ ಎಲ್ಲ ಶಾರ್ಪ್.
ಏನಾದ್ರು ಮಾತಾಡ್ಬಿಡಲ್ಲ ನೋಡು ಕಾರ್ ಬಿದ್ದು.
ನೀನ ನೋಡಿ ಎಷ್ಟು ಶಾರ್ಪ್ ಆಗಿ.
ಅಲ್ಲ, ಇದೆಲ್ಲ ಓಕೆ, ಪಾಪ ಡ್ರೈವರ್ ಏನ್ ಶಾಪ್ ಆಗಕತ್ತ ನೋಡಿ ಕೇಳ್ರಿ ಪಾಪ. ಆಗಲ್ಲ ಇದಾತ್ ಪಾಪ ಅವ್ರು ಕುತ್ಕೊಂಡ ಚಲೋ ಮಾಡ್ಕೊಂಡ್.
ಬೀಳಬೇಡ ಬೀಳಬೇಡಪ್ಪ.
ಬಾಯ್ ಬಾಯ್, ಕೈ ಕೈ.
ಏ ಶಾಂತಕ್ಕ ಬಾಯ್.
ಹೋಗ್ತಾ ನಮ್ಮ ಬಗ್ಗೆ ಹೋಗ್ತಾ ನಮ್ಮ ಬಗ್ಗೆ ಮಾತಾಡ್ಕೊಂತ ಹೋಗ್ರಿ.
ಆತ್ ಪಕ್ಕ ಬಿಡ್ತ ಗ್ಲಾಸ್ ಹೇಳ್ತಿ ಈಗ ಕಣ್.
ಅಕ್ಕ ಬರ್ತೀವಕ್ಕ.
ನೀವು ಮಾತಾಡಿ ನಾನು ನಿಮ್ಮನ್ನ ಬಂದ ಅಕ್ಕ ಅಂತ
ಹಾ, ಮಾತಾಡ್ಬೇಕು ನೀವೆಲ್ಲ. ನಾವು ನೋಡ್ರಿ ಇಷ್ಟು ಗಳಿ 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 ಬಿಳಿ ಅಂತೀವಿ, ನೀವು ನೋಡ್ರಿ ಏನು ಮಾತಾಡೋದಿಲ್ಲ. ಏನ್ ಮಾಡಮ್ಮ, ಎಂತ ಎಲ್ಲ ಇಲ್ಲೇ ಅಂತ ಬಂದಿದ್ದು. ಸುಮ್ನೆ ಇದ್ದು ಕಾರ್ನಾಗ ಹತ್ತಿದ ಮೇಲೆ ಇಟ್ಟಲ್ಲಮ್ಮ ಬತ್ತಿ.
ಏ ಫಂಕ್ಷನ್ ಎಲ್ಲ ಮತ್ತೆ ಡ್ಯಾನ್ಸ್ ಮಾಡ್ಕೊಂಡ್ ನಿಂತಿ ಮಕ್ಕಳು ಹೋಗಿ ಅದೇ ಭೂಮಿಯಾಗ ಇದೀನಿ ಮತ್ತೆ. ನಿಧಿ ಗುಳಿಗೆ ತಗೊಂಬಿಡ.
ಇಲ್ಲ, ಒಂದ್ ಪೇಮೆಂಟ್ ಬರೋದೈತಿ, ಯೂಟ್ಯೂಬ್ ಪೇಮೆಂಟ್.
ಗಾಡಿ ಕೇಳ ಏನೈತೆ.
ಬಿದ್ದು ಹೇಳ್ಕೊಟ್ಟು ಹೋಗು.
ಆಯ್ತು, ಬಾಯ್.
ಡೆಲಿಗೇಟ್ ಬಿಟ್ಟು ಅವನು.
ಹಾ.
ಮುಡ್ಸಲ್ಲವ್ರ ಅಂತ ಹೇಳವನ.
ಬಾಯ್ ಬಾಯ್.
The end. Videographer ನಾನು.
ಹಿಂಗ ಫ್ರಂಟ್ ಕ್ಯಾಮರಾ.
ಹಿಂಗ ಬರ್ತಾ?
ಏನು ಹಂಗೆ ಯಾಕಷ್ಟೇ.
ನೀವು ಎಕ್ಸ್ಪ್ಲನೇಷನ್ ಕೊಡ್ರಿ.
ಬಂದೈತಿ ಇದು ಯಾವಾಗಲೂ ನಿದ್ದೆ ಬಂದೈತೆ.
ಆಕ್ಚುಲಿ ಆಕ್ಚುಲಿ ಸಾಕಾಗಿತ್ತು ನಮ್ಗೆ, ನಿಜವಾಗ್ಲೂ ಸಾಕಾಗಿತ್ತು. ಈಗ ನಮ್ಮ ಅಂಕಲ್ ಅವರೆಲ್ಲ ಬಂದಿದ್ರಲ್ಲ, ಒಂದ್ ಸ್ವಲ್ಪ ಎನರ್ಜಿ ಬೂಸ್ಟ್ ತಗೊಂಡಾಗಿದೆ.
ಬ್ರೋ, ನಮ್ದು ನಾಳೆ ಇದು ಇದೆ.
ಎದು ಇದೆ?
ಏನು?
ಟ್ರಿಪ್ ಇದೆ.
ಹೊಸಪೇಟೆ ಟ್ರಿಪ್.
ಹ್ಮ್ ಒಂದೇ single.
Single trip, solo ಸೋಲೋ ಟ್ರಿಪ್ ಎಲ್ಲ ಇದು.
trip ಅಂದ ಕೂಡಲೇ ನಾವು ಖುಷಿಯಾಗಿದ್ದೆ.
ಸೋಲೋ ಟ್ರಿಪ್ ಹೋಗ್ತಾ ಇದ್ದಾರೆ ಇವರು. ಇಲ್ಲಿಗೆ ಮದ್ವೆ ವಿಡಿಯೋ ಎಂಡ್ ಮಾಡೋಣ. ಎಲ್- ಎಲ್ಲ ವಿಡಿಯೋ, ಮದ್ವೆ ವಿಡಿಯೋ ಎಂಡ್ ಮಾಡಿ ಮತ್ತೆ ನಾಳೆಯಿಂದ ಹೊಸ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ವಲ್ಪ ಲೇಟಾಗಿ ಬರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ನಂಬೇಡಿ ಅಂತ ಹೇಳ್ತಾ ಇದ್ದೀನಿ. ವಿಡಿಯೋ ನಿಜ ನಿಜ ನಾಳೆಯಿಂದ ಎಡಿಟ್.
ಸಬ್ಸ್ಕ್ರೈಬ್ ಮಾಡಿ.
Thank you.
ಸಕಪರ ಸಕ್ಕರ ಇದು ಮಾಡಿ.
ಹಾ ಅಂಕಲ್, ಊಟ ಮಾಡಿದ್ರಾ? ಅವ್ರು ಸುಮ್ಮನೆ. ಇವರು ನಮ್ಮ ಅಂಕಲ್ ಆಂಧ್ರದಿಂದ ಬಂದಿದ್ದಾರೆ. ಅಂಕಲ್ ನಮಸ್ತೆ ಮಾಡಿ.
ಕಳಿಸ್ತೀಯ?
ಹಾ, ವಿಡಿಯೋ ರೆಕಾರ್ಡ್ ಆಗ್ತಾ ಇದೆ ನಿಜ.
రికార్డ్ చేస్తున్నా.
ಆ್ಯಕ್ಚುಲಿ ಇವರು ಆ್ಯಕ್ಚುಲಿ ಇವರು ನಮ್ಮ ಅಂಕಲ್ ಬಸ್ ಡ್ರೈವರು.
యూట్యూబ్ వేయాలని.
ಮೊನ್ನೆ ಇನ್ನು ರಿಟೈರ್ಡ್ ರಿಟೈರ್ಮೆಂಟ್ ಫಂಕ್ಷನ್ದು ಆ್ಯಕ್ಚುಲಿ ವಿಡಿಯೋ ಹಾಕಿದ್ದೆ ಅಲ್ವಾ ನಿಮಗೆ? ಅವರೇ ಇವರು. ಸ್ವಲ್ಪ ಏನಾದರೂ ಡಿಫ್ರೆನ್ಸ್ ಇರ್ಬೋದು.
ಅಲ್ಲ, ಲಾಸ್ಟ್ ವಿಡಿಯೋಲಿ ಕೂದಲು ಎದಕ್ಕೆ ಜಾಸ್ತಿ ಉದುರಿದೆ ಅಂತ ಎಕ್ಸ್ಪ್ಲನೇಷನ್ ಕೊಟ್ಟಿದ್ವಿ, ಅದನ್ನ ನೋಡ್ಕೊ ಬರ್ರಿ.
ಅವಾಗ ಒಂದ್ ಸ್ವಲ್ಪ ಇನ್ನ ರಿಟೈರ್ಡ್ ಆಗಿ ಮನೇಲೇ ಇದ್ದಾರೆ ನಮ್ಮ ಅಂಕಲ್. ಇನ್ನ ನಮ್ಮ ಆಂಟಿನ ಜೀವ ತಿಂತಾ ಇದ್ದಾರೆ. ನಾ ಆಂಟಿನ ಇವ್ರನ್ನ ಜೀವ ತಿಂತಾ ಇದ್ದಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಬ್ರಿಗೊಬ್ರು ಜೀವ ತಿನ್ಕೊಂಡಿದ್ದಾರೆ. ಓಕೆನಾ? ಇನ್ನ ಮದುವೆ ವಿಡಿಯೋ ಎಂಡ್ ಆಗ್ತಾ ಇದೆ. Bye guys, bye bye bye.
ನೋಡಿದ್ರಲ್ಲ ಇಷ್ಟೊತ್ತು ಹೆಂಗೆಲ್ಲ ನಗಾಡಿದ್ವಿ, ಹೆಂಗೆಲ್ಲ ಮಾತಾಡಿದ್ವಿ. ನಮ್ಮ ಅಂಕಲ್ ಅವ್ರು ಇದ್ಬಿಟ್ರೆ ಅಂತೂ ನಮಗೆ ನಿಜ ಎಷ್ಟು ಖುಷಿಯಾಗುತ್ತೆ ಅಂದರೆ, ಅವ್ರು ಇದ್ದರೆ ನಮಗೊಂಥರ ಶಕ್ತಿ ಶಕ್ತಿ ಇದ್ದಂಗೆ. ಯಾಕಂದರೆ ಅಷ್ಟು ನಮಗೆ ಸುಸ್ತಾಗಿದ್ರು ಅಷ್ಟೆಲ್ಲ ನಗಾಡಿಸ್ಬಿಟ್ಟು ನಮಗೊಂಥರ ಶಕ್ತಿ ತುಂಬಿಟ್ಟು ಹೋಗಿದ್ದಾರೆ ಅವರು. ಯಾಕಂದರೆ ನಿಜವಾಗ್ಲೂ ಫ್ರೆಂಡ್ಸ್ ಅಷ್ಟು ಸುಸ್ತಾಗಿತ್ತು, ಅಷ್ಟೊಂದು ನಮಗೆ ಅಳು ಬಂದ್ಬಿಟ್ಟಿತ್ತು ಕಾಲು ಹೋಗಾದರೆ ನಮ್ಮ ಅಂಕಲ್ ಅವರೆಲ್ಲರೂ ಬಂದು ಈ ಥರ ನಗಿಸ್ಬಿಟ್ಟು ಒಂದು ಸ್ವಲ್ಪ ಮೋಜು ಮಸ್ತಿ ಫನ್ನಿಯಾಗೆಲ್ಲ ಮಾತಾಡಿ ಏನೋ ಒಂಥರ ಖುಷಿ ಅನ್ನಿಸ್ತು. ನಾವು ಮಾತಾಡಿರೋದ್ರಲ್ಲಿ ನಿಮಗೇನಾದರೂ ಬೇಜಾರಿದ್ದರೆ, ತಪ್ಪು ಅನಿಸಿದರೆ ದಯವಿಟ್ಟು ಕ್ಷಮೆ ಇರಲಿ ಫ್ರೆಂಡ್ಸ್. ನಾವು ಯಾವುದು ಬೇಕು ಅಂತ ಮಾತಾಡಿದ್ದೆಲ್ಲ ಎಲ್ಲ ಮಾತಾಡಿದ್ದು ತಮಾಷೆಗಾಗಿ. ತಪ್ಪೇನಾದರೂ ಇದ್ದರೆ ಹೊಟ್ಟೆಗೆ ಹಾಕ್ಕೊಳ್ಳಿ, ತಪ್ಪೇನಾದರೂ ಇದ್ದರೆ ಕಮೆಂಟ್ ಹಾಕಿ ಆಯಿತಾ. ಮತ್ತೆ ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಇನ್ನೂ ವಾರದ ನೀರು ಫಂಕ್ಷನ್ಸ್ ಎಲ್ಲ ಇದೆ. ಓಕೆನಾ? Bye friends.